ಎಲ್ಲ ಸಂಘ ಸಂಸ್ಥೆಯ ಸಮ್ಮುಖದಲ್ಲಿ ತಮ್ಮೆಲ್ಲರಿಗೆ ಹೃತ್ಪೂರ್ವಕ ಸ್ವಾಗತ ಸುಸ್ವಾಗತ ಕೋರ್ತೀವಿ. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ದೇವರಾಜ್ ನಾಯಕ್ ಅವರು ಅಂತೇಳಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಬಂಜಾರ ಸಮಾಜದ ಹಿರಿಯ ಮುಖಂಡರು, ಜನಾರ್ದನ್ ರಾಠೋಡ್ ಅವರು ಬಂಜಾರ ಸಮಾಜದ ಹಿರಿಯ ಮುಖಂಡರು, ಮನೋಹರ್ ಪವಾರ್ ಅವರು ತಾಂಡಾ ನಿಗಮದ ಮಾಜಿ ಸದಸ್ಯರು, ಅದೇ ರೀತಿ ಮಹಿಳಾ ಅಧ್ಯಕ್ಷರಾದಂಥ ಸುನೀತಾ ಚವ್ಹಾಣ್ ಅವರು, ಅದೇ ರೀತಿಯಾಗಿ ಆ, ಭಾರತ್ ಬಂಜಾರದ ಅದು ಭಾರತ್ ಬಂಜಾರ ಸಂಘ ಅಧ್ಯಕ್ಷರಾದಂಥ ಬಂಗಾರು ರಾಠೋಡ್ ಅವರು, ರಿಟೈರ್ಡ್ ಎಸ್ I ಆದಂಥ ಮೇಘನಾಥ್ ಚವ್ಹಾಣ್ ಅವರು ಮತ್ತು ಸಂತೋಷ್ ಚಾಮರಳ್ಳಿ ತಾಂಡ ಅವರು, ರವಿ ಮುದ್ನಾಳ್ ಅವರು.
ನೇರವಾಗಿ ಹೆಸರು ಹೇಳ್ರಿ, ಸ್ವಾಗತ.
ನಾನು ಮನುಷ್ಯನ ಗಾಡು ತಗೊಂಡಿದ್ದೀವಿ. ನಾನು ಸಿ ಎಂ ಸಿದ್ದರಾಮಯ್ಯ ಹೇಳಿದಷ್ಟೇ ಸರ್, ನೀವು ಇಲ್ಲೇ ಇದಕ್ಕೆ ನೀವು ನಿಲ್ಸಿದ್ರೆ ಒಳ್ಳೆಯದು, ಇಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮ್ಮ
ಈಗ ನಿಮ್ಮ ಡಿಮ್ಯಾಂಡ್ ಏನು?
ಡಿಮ್ಯಾಂಡ್ ಏನಿಲ್ಲ ರೀ, ಎಲ್ಲರಿಗೇನು ಕೊಟ್ಟಿರಲ್ಲ, ಆರು ಆರು ಪರ್ಸೆಂಟೇಜ್ ಕೊಟ್ಟಿರಲ್ಲ. ನಾವು ಏನಪ್ಪ ಐವತ್ತೊಂಬತ್ತು ಜಾತಿ ಏನಪ್ಪ ಅಂದ್ರೆ ಒಂದಿಲ್ಲೇ ಅವ. ಅದ್ರಾಗ ಏನಪ್ಪ ಅಂದ್ರೆ ಇನ್ನೊಂದು ಪರ್ಸೆಂಟ್ ಹೆಚ್ಚಿಗೆ.
ಅವರು ಎಲೆಕ್ಷನ್ ಮೂಮೆಂಟ್ ಅಲ್ಲಿ ನಮ್ಮ.